ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ಸಾಲ ಮನ್ನಾ ಸ್ಟೇಟಸನ್ನು ಹೇಗೆ ಚೆಕ್ ಮಾಡೋದು ಮತ್ತು ಸಾಲ ಮನ್ನಾದ ಸ್ಟೇಟಸನ್ನು ನೀವು ಹೇಗೆ ಚೆಕ್ ಮಾಡಿಕೊಳ್ಳೋದು ಮತ್ತು ನಿಮಗೆ ಸಾಲ ಮನ್ನಾ ಆಗಿದೆಯೇ ಇಲ್ವ ಅಂತ ಹೇಗೆ ನೋಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಗೆ ನೀವು ಸಾಲ ಮನ್ನಾವನ್ನು ಚೆಕ್ ಮಾಡ್ಕೊಳ್ಳೋದು, ಸಾಲ ಮನ್ನಾದ ಸ್ಟೇಟಸನ್ನು ನೀವು ಹೇಗೆ ನೋಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿನ ಒಂದು ವಿಡಿಯೋದಲ್ಲಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ತುಂಬ ಅಂದರೆ ತುಂಬ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ಪ್ರತಿ ಅಂದರೆ ಪ್ರತಿ ಒಬ್ಬರೂ ಕೂಡ ವಿಡಿಯೋನ ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಹಾಗಾದರೆ ಸ್ನೇಹಿತರೆ, ಇಲ್ಲಿ ಸಾಲ ಮನ್ನಾ ನಿಮಗೆ ಎಷ್ಟು ಆಯಿತು ಮತ್ತು ನಿಮಗೆ ಸಾಲ ಮನ್ನಾವನ್ನು ಚೆಕ್ ಮಾಡೋದು ಹೇಗೆ, ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ನಿಮಗೆ ಸಾಲ ಮನ್ನಾ ಅನ್ನುವಂಥದ್ದು ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರೇ ಹೇಳಿರುವ ಪ್ರಕಾರ ನಿಮಗೆ ಇಲ್ಲಿ ಸಾಲ ಮನ್ನಾ ಒಂದು ಲಕ್ಷ ರೂಪಾಯಿವರೆಗೂ ಕೂಡ ನಿಮಗೆ ಇಲ್ಲಿ ಸಾಲ ಮನ್ನಾ ಆಗುತ್ತೆ. ಇದರಲ್ಲಿ ಯಾವುದೇ ಒಂದು ಕನ್ಫ್ಯೂಷನ್ ಬೇಡ. ಯಾಕಪ್ಪ ಅಂತಂದರೆ ಇಲ್ಲಿ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಹೇಳಿರುವ ಪ್ರಕಾರ ಇಲ್ಲಿ ಒಂದು ಲಕ್ಷದವರೆಗೆ ನಿಮಗೆ ನಿಮಗೆ ಏನು ನಿಮಗೆ ಸಾಲ ಮನ್ನಾ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಹೇಗೆ ನೋಡೋದಂತ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ಅದನ್ನು ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದರೆ ಇಲ್ಲಿ ಅದಕ್ಕೂ ಮುಂಚೆ ಒಂದು ವಿಷಯ ಇರುವಂಥದ್ದು ಸ್ನೇಹಿತರೆ, ಏನಪ್ಪ ಅಂತಂದರೆ ಇಲ್ಲಿ ನಿಮಗೆ ಒಂದು ನಾನು ನಿಮಗೆ ಹೇಗೆ ಸಾಲ ಮನ್ನಾ ಮನ್ನಾ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಸಾಲ ಮನ್ನಾ ಮಾಡಬೇಕಂತಂದರೆ, ನಿಮ್ಮ ಒಂದು ಸಾಲ ಮನ್ನಾ ಆಗಬೇಕಂತಂದರೆ ನೀವು ಈ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ನೀವು ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡಿರಬೇಕು ಮತ್ತು ನೀವು ಕರೆಕ್ಟಾಗಿ ಇಟ್ಕೊಂಡಿರ್ಬೇಕು. ಏನಪ್ಪ ಅಂತಂದರೆ ನೀವು ಇ ಕೆ ವೈ ಸಿಯನ್ನು ಪ್ರತಿಯೊಬ್ಬರು ಕೂಡ ಕರೆಕ್ಟಾಗಿ ಇಟ್ಕೊಳ್ಬೇಕು. ಇಲ್ಲಾಂತಂದರೆ ನಿಮ್ಮ ಇ ಕೆ ವೈ ಸಿ ಅನ್ನುವಂಥದ್ದು ನಿಮಗೆ ಈ ನೀವು ಇ ಕೆ ವೈ ಸಿನ ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ನಿಮ್ಗೆ ಒಂದು ರೂಪಾಯಿ ಹಣ ಬರೋದಿಲ್ಲ ಸ್ನೇಹಿತರೆ. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಿರ್ಬೋದು ಸ್ನೇಹಿತರೆ, ಇಲ್ಲಿ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಕೇಳ್ತಿರ್ಬೋದು, ಹಾಗಾದರೆ ಯಾವಾಗ ನಿಮ್ಮ ಅಂದರೆ ಇವಾಗ ನಮಗೆ ಹಣ ಅಂತಂದರೆ ಮನ್ನಾ ಆಗುತ್ತೆ, ಸಾಲ ಮನ್ನಾ ಆಗುತ್ತೆ ಅಂತ ಯಾವಾಗ ಅಂತಂದರೆ ಯಾವಾಗ ಸಾಲ ಮನ್ನಾ ಆಗುತ್ತೆ, ಯಾವಾಗ ಸಾಲ ಮನ್ನಾ ಆಗುತ್ತೆ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ಬೋದು ಸ್ನೇಹಿತರೆ. ಸಾಲ ಮನ್ನಾ ಇನ್ನೂ ಕನ್ಫರ್ಮೇಷನ್ ಬಂದಿಲ್ಲ ಸ್ನೇಹಿತರೆ. ಆದರೆ ಇಲ್ಲಿ ಇವಾಗ ಸಾಲ ಮನ್ನಾ ಮಾಡಲಿಕ್ಕೆ ಇವಾಗ ಕ್ಷಣಗಣನೆ ಶುರುವಾಗಿರುವಂಥದ್ದು ಸ್ಟಾರ್ಟ್ ಮಾಡಿದಾರೆ ಅಂತಲೇ ಹೇಳ್ಬೋದು. ಸಾಲ ಮನ್ನಾ ಮಾಡಲಿಕ್ಕೆ ಇದೊಂದು ಭರ್ಜರಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಪ್ರತಿಯೊಬ್ಬರಿಗೂ ಕೂಡ. ಇಲ್ಲಿ ಇವಾಗ ಸಾಲ ಮನ್ನಾ ಮಾಡಲಿಕ್ಕೆ ಶುರು ಮಾಡಿರುವಂಥದ್ದು ಕರ್ನಾಟಕ ಸರ್ಕಾರ. ಆಲ್ಮೋಸ್ಟ್ ತುಂಬ ಅಂದ್ರೆ ತುಂಬ ಜನರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಇದು ಸ್ನೇಹಿತರೆ. ಮತ್ತೆ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ, ಹೇಗೆ ಹಾಗಾದರೆ ಸ್ಟೇಟಸನ್ನು ಚೆಕ್ ಮಾಡೋದು, ಸಾಲ ಮನ್ನಾದ ಸ್ಟೇಟಸನ್ನು ಹೇಗೆ ಚೆಕ್ ಮಾಡೋದು ಸ್ನೇಹಿತರೆ. ನಿಮಗೆ ಇಲ್ಲಿ ಮಾಹಿತಿ ಕನ್ನ ಅಂತಂದರೆ ಮಾಹಿತಿ ಕಣಜ ಅಂತೇಳಿ ಒಂದು ಅಪ್ಲಿಕೇಶನ್ ಇದೆ, ಅಂತಂದರೆ ಅಪ್ಲಿಕೇಶನ್ ಅಲ್ಲ ಸಾರಿ ವೆಬ್ಸೈಟ್ ಇದೆ ಸ್ನೇಹಿತರೆ, ಮಾಹಿತಿ ಕಣ ಮಾಹಿತಿ ಕಣಜ ಅಂತ. ನೀವು ಅಲ್ಲಿ ಮಾಹಿತಿ ಕಣಜ ಅಂತ ಒಂದು ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಮಾಹಿತಿ ಕಣಜ ಅಂತ ಸರ್ಚ್ ಮಾಡಿ, ಅಲ್ಲಿ ಮೇಲೆ ನಿಮಗೆ ಫಸ್ಟ್ ಬರುತ್ತೆ ನಿಮಗೆ ಮಾಹಿತಿ ಕಣಜ ಅಂತ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ನೇಹಿತರೆ ನಿಮಗೆ ಸಾಲ ಮನ್ನಾ ಅಂತ ಇರುತ್ತೆ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ನಿಮ್ಮ ಊರು ಮತ್ತು ತಾಲೂಕು ಮತ್ತು ಜಿಲ್ಲೆ ಅದನ್ನೆಲ್ಲ ಕರೆಕ್ಟಾಗಿ ಕೇಳುತ್ತೆ. ಆವಾಗ ನೀವು ಆ ಒಂದು ತಾಲೂಕು, ಊರು, ಜಿಲ್ಲೆ ಅದನ್ನೆಲ್ಲ ಕರೆಕ್ಟಾಗಿ ಅಪ್ಲೈ ಮಾಡಿದ ಮೇಲೆ ನಿಮ್ಮ ಒಂದು ಯಾವ ಬ್ಯಾಂಕಲ್ಲಿ ಎಷ್ಟು ಸಾಲ ಇದೆ ಅಂತ ತೋರಿಸುತ್ತೆ ಸ್ನೇಹಿತರೆ. ಅದಾದಮೇಲೆ ನಿಮ್ಮ ಒಂದು ಬ್ಯಾಂಕಲ್ಲಿ ಎಷ್ಟು ಸಾಲ ಇದೆ ಅಂತ ತೋರಿಸುತ್ತೆ ಮತ್ತು ನಿಮಗೆ ಎಷ್ಟು ಬ್ಯಾಂಕ್ ಅಂತಂದರೆ ನಿಮ್ಮ ಒಂದು ಸಾಲ ಎಷ್ಟು, ನಿಮ್ಮ ಸಾಲ ಎಷ್ಟಿದೆ ಅಂತ ತೋರಿಸುತ್ತೆ ಒಂದು, ಮತ್ತು ನಿಮಗೆ ನಿಮ್ದು ಎಷ್ಟು ಸಾಲ ಮನ್ನಾ ಆಗಿದೆ ಅಂತ ತೋರಿಸುತ್ತೆ, ಮತ್ತು ನಿಮ್ಗೆ ಇನ್ನೂ ಎಷ್ಟು ಬಾಕಿ ಇದೆ ಅಂತ ತೋರಿಸುತ್ತೆ ಸ್ನೇಹಿತರೆ. ಇದು ಇವಾಗ ನಿಮಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇದೇ ಹೇಳಿರುವಂಥದ್ದು ಟೋಟಲಾಗಿ ಈ ಇಷ್ಟು ಒಂದು ಸ್ಟೆಪ್ಪನ್ನು ನೀವು ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ನೀವು ಸಾಲ ಮನ್ನಾ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸ್ನೇಹಿತರೆ ಇದಾದಮೇಲೆ ಇನ್ನೊಂದು ವಿಡಿಯೋ ಬರುತ್ತೆ, ಅದು ಅದರಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಮೊಬೈಲಲ್ಲೇ ಹೇಗೆ ನೀವು ಚೆಕ್ ಮಾಡೋದು ಅಂತ ನಾನು ವಿತ್ ಪ್ರೂಫಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಯಾರೂ ಕೂಡ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ ಆ ವಿಡಿಯೋವನ್ನು ಸ್ನೇಹಿತರೆ. ಹಾಗಾಗಿ ಹೇಳ್ತಿರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಅಂತ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ನೀವು ಮಾಹಿತಿ ಕಣಜ ಅಂತ ಅಲ್ಲಿ ಹೋಗ್ಬಿಟ್ಟು ನೀವು ಅದರಲ್ಲಿ ಬೇಕಾದ್ರೆ ಮತ್ತೊಂದು ಸತಿ ಹೇಳ್ತೀನಿ, ಮಾಹಿತಿ ಕಣಜ ಅಂತ ಅಂದರೆ ನಿಮಗೆ ಅಲ್ಲಿ ವೆಬ್ಸೈಟ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ ಅಲ್ಲಿ ಸಾಲ ಮನ್ನಾ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಅಲ್ಲಿ ಖಂಡಿತವಾಗ್ಲೂ ನೀವು ಸಾಲ ಮನ್ನಾ ಎಷ್ಟಾಗಿದೆ, ಆಗಿಲ್ಲ, ಮತ್ತು ನಿಮ್ಗೆ ಸಾಲ ಮನ್ನಾ ಆಗಿಲ್ವಾ ಎಲ್ಲ ಕಂಪ್ಲೀಟಾಗಿ ನೀವು ಇದನ್ನು ತಿಳ್ಕೊಳ್ಬೋದು ಸ್ನೇಹಿತರೆ. ವಿಡಿಯೋ ಇಷ್ಟದೊಂದು ಲೈಕ್ನ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ, ಬಾಯ್.